ಹಾಯ್, ನಮಸ್ತೆ. ಹಿಂಗೆ ಒಂದು ದಿವಸ ನಮ್ಮ ತೋಟದಲ್ಲಿ ಒಂದು ನಾಲ್ಕೈದು ನಾಯಿಗಳು ಪಾಪ ಒಂದು ಜಿಂಕೆನ ಓಡಿಸ್ಕೊಂಡು ಬಂದು, ಅದು ಹಂಗೆ ಓಡೋಗ್ಬೇಕಾದ್ರೆ ಅಲ್ಲೊಂದು ಗುಂಡಿ ಇತ್ತು. ಅದೊಂದು 15-20 ಅಡಿ ಗುಂಡಿ. ಆ ಗುಂಡಿಗೆ ಬಿದ್ದಿದೆ. ನಾವು ಹೋಗಿದೆ ಅಂದ್ಕೊಂಡು ಸುಮ್ಮನೆ ಇದ್ದು, ಆಮೇಲೆ ನೋಡೋಣ ಅಂತ ಒಂದು ಸಲ ಬಂದು ಈ ಸೈಡು, ಆ ಗುಂಡಿ ಒಳಗೆ ಬಿದ್ದು ಪಾಪ ನಾಯಿಗಳೆಲ್ಲ ಸೇರ್ಕೊಂಡು ಅದು ಕಚ್ಚಿ ಆ ಕಿವಿ ಎಲ್ಲ ಗಾಯ ಮಾಡಾಕಿ, ಕಿವಿ ಎಲ್ಲ ಸುಮಾರು ಎಳ್ದಾಕಿದ್ದು. ನಾವು ಬಂದಾಗ ನಾಯಿಗಳು ಓಡೋದು ನೋಡಿದ್ರಲ್ಲ, ಅವು ಓಡಿಸ್ತು. ಅದು ಪಾಪ ಸುಸ್ತಾಗಿ ಹೋಗಿತ್ತು ತುಂಬ. ಆಮೇಲೆ ನಾವು ಒಂದೆರಡು ಜನ ಸೇರಿಕೊಂಡು ಅದನ್ನು ಮೇಲೆತ್ತನ ಅಂತ ಪ್ರಯತ್ನಪಟ್ಟು ಆಮೇಲೆ ಬಿಡಲಿಲ್ಲ. ಮೇಲಕ್ಕೆ ಎತ್ತನ ಅಂತ ಟ್ರೈ ಮಾಡಿ ಮಾಡಿ ನಾವು ಅದು ಪಕ್ಕಕ್ಕೆ ಹೋಗಕ್ಕೆ ಬಿಡ್ತಾ ಇರಲಿಲ್ಲ. ಒಂಥರ ಕೊಂಬು ಎಲ್ಲ ಚೂಪಾಯ್ತಾ, ನಮಗೂ ಭಯ ಆಗ್ತಾಯಿತ್ತು ಚುಚ್ಚಿಬಿಡುತ್ತೆ ಅಂತ. ಆಮೇಲೆ ಅದು ಒದ್ದಾಡೋಷ್ಟು ಒದ್ದಾಡ್ತು, ನೋಡೋಣ ಅಂತ ನಾವು ನೋಡಿ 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 ಲಾಸ್ಟಿಗೆ ಸೇವ್ ಮಾಡೋಣ ಅಂದ್ಕೊಂಡು ನಾವು ಒಂದಿಬ್ಬರು ಸೇರ್ಕೊಂಡು ಕೊಂಬು ಹಿಡ್ಕೊಂಡು ಎಳೆದು ಬಂತು. ಆದರೆ ಆ ನಾಯಿಗಳು ಅಲ್ಲೇ ಕಾಯ್ತಾ ಕೂತಿದ್ದು. ಆ ನಾಯಿಗಳು ಹೋಗಿರಲಿಲ್ಲ, ನಮ್ಮ ಭಯಕ್ಕೆ ಸೈಡಿಗೆ ಹೋಗಿ ಅಲ್ಲಿ ಸುಮ್ಮನೆ ಸೈಡಲ್ಲೇ ಒಂದು ಆ ಕಡೆ ಸೈಡ್ ಹೋಗಿ ಎಲ್ಲ ಕೂತ್ಕೊಂಡು ನಾಲ್ಕಿದ್ದು. ಸುಸ್ತಾಗಿ ತೇಲದು. ನಾವು ಆಮೇಲೆ ನೋಡಿ ನೋಡಿ ಎತ್ತಿದ್ದು. ಇದು ಯಾಕೆ ಗುಂಡಿ ಅಂದರೆ, ಇದೊಂಥರ ಸುತ್ತ ಕಾಂಪೌಂಡ್ ಥರ ಇದೆ. ಆ ಗುಂಡಿ ತುಂಬ ಹುಲ್ಲು ಬೆಳೆದಿತ್ತು. ಇದಕ್ಕೂ ಗೊತ್ತಾಗಿಲ್ಲ, ಜಂಪ್ ಮಾಡಿದೆ, ಸೀದಾ ಅದ್ರೊಳಗಡೆ ಹೋಗ್ಬಿಟ್ಟಿದೆ ಪಾಪ. ಕಿವಿ ನೋಡಿ, ಅಲ್ಲಿ ಕಿವಿ ಗಾಯ ಆಗಿದೆ, ಮೂಗತ್ರನೂ ಗಾಯ ಆಗಿತ್ತು. ಪಾಪ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು, ನಮಗೂ ಬೇಜಾರಾಯಿತು. ಅದೊಂದು 20 ಅಡಿ ಬಾವಿ ಅದು, ಥರ ಕರೆಂಟು ಬಾವಿ ಅಂತಾರಲ್ಲ, ಆ ಥರ ರಿಂಗ್ ಹಾಕ್ಸಿರೋ ಬಾವಿ ಅದು. ನೋಡಿ, ಪಾಪ ಬಂದು ನಾಯಿಗಳಿಗೆ ಎಲ್ಲಿ ಸಿಗಕ್ಕಂತ ಗೊತ್ತಿಲ್ಲ.
ನಾವು ಕೂತಿದ್ದು ಚೇರ್ ಮೇಲೆ ಕೂತ್ಕೊಂಡು ನೋಡ್ತಾ ನೋಡ್ತಾ ಇದ್ದಂಗೆ ಓಡಿಸ್ಕೊಬಂದು. ನಾವು ಹೋಯ್ತು ಅಂತ ಸುಮ್ಮನೆ ಆಗಿದ್ದು. ಆಮೇಲೆ ಲಾಸ್ಟಿಗೆ ಕೊಂಬಿಡ್ಕೊಂಡು ಎಳೆದು ಮೇಕೆ ಬಿಟ್ಟು, ಮೇಕೆ ಎಳೆದು ಹಾಕ್ತು. ಲಾಸ್ಟಿಗೆ ನಾನು ಅವ್ರು ಇನ್ನೊಬ್ಬರು ಸೇರ್ಕೊಂಡು ಎಳೆದು, ಎಳೆದಾದ್ಮೇಲೆ ಮೇಕೆ ಬಿಟ್ಟು, ಮೇಕೆ ಬಿಟ್ಟಾಗ ಹೋಯ್ತು ಕಾಡೊಳಗೆ. ಮತ್ತು ನಾಯಿಗಳಿಗೆ ಸಿಕ್ತೋ ಏನೋ ವಿಚಾರ ಗೊತ್ತಾಗಲಿಲ್ಲ. ಒಟ್ಟಿಗೆ ನಾವು ಮಾಡೋ ಪ್ರಯತ್ನ ಮಾಡ್ದೋ. ನಾಯಿಗಳು ಹೋಯ್ತವೆ ಅಂದ್ಬಿಟ್ಟು ನಾವು ನಾಯಿಗಳೆಲ್ಲ ದೂರ ಓಡಿಸ್ದೋ. ದೂರ ಓಡಿಸಿ ಆಮೇಲೆ ಇದನ್ನು ಸೇವ್ ಮಾಡ್ದೋ. ಸೇವ್ ಮಾಡಿಬಿಟ್ಟು ಮೇಲೆ ಕೇಳ್ದು ಬಿಟ್ಟು ಹೋಯ್ತು ಆಮೇಲೆ ಕಾಡೊಳಗಡೆ. ಕಿವಿ ನೋಡಿ ಅಲ್ಲಿ ಗಾಯ ಆಗಿದೆ ಪಾಪ, ಕಿವಿ ಫುಲ್ ಹರಿದೋಗಿದೆ. ಕಿವಿ ಫುಲ್ ಹರಿದೋಗಿತ್ತು. ಅದು ಫಸ್ಟೇ ಈ ಜಿಂಕೆಗಳೆಲ್ಲ ಕಡಿಮೆ ಆಗ್ತಾ ಬರ್ತಾ ಇದ್ದಾವೆ. ಬೇಟೆಗಾರರು, ಹುಲಿ, ಚಿರತೆ, ಬೇರೆ ಬೇರೆ ಇದಕ್ಕೆಲ್ಲ ಈ ಕಾಡುಗಳ್ಳರು ಉಳ್ಳ ಹಾಕಿರ್ತಾರೆ, ಬೇಟೆಗಾರರು ಹೊಡೆದು ಅದನ್ನು ತಿಂತಾರೆ. ನಮಗೂ ನೋಡಿ ಪಾಪ ಅನ್ನಿಸ್ತು. ನೋಡಿ ಎಷ್ಟು ಮುದ್ದಾಗಿದೆ ಪಾಪ. ಲಾಸ್ಟಿಗೆ ಕೊಂಬಿಡ್ಕೊಂಡು ಎಳೆದು ಮೇಕ್ ಬಿಟ್ಟು ಓಡಿಸ್ತು. ಅದ್ರ ಹಣೆ ಬರ ಚೆನ್ನಾಗಿದ್ರೆ ಬದುಕಿರುತ್ತೆ, ಹಣೆ ಬರ ಕೆಟ್ಟಿದ್ರೆ ಮತ್ತೆ ನಾಯಿಗಳ ಕೈ ಸಿಕ್ಕುತ್ತೆ. ತುಂಬ ಮುಗ್ಧ ಪ್ರಾಣಿ ಕಣ್ರಿ ಇವೆಲ್ಲ.